ಕಾಲೇಜು ಆವರಣದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯಲು ಸಿದ್ಧರಾಗುತ್ತಿದ್ದ ವಿದ್ಯಾರ್ಥಿನಿಯ ಮೇಲೆ ಯುವಕನೋರ್ವ ಆಸಿಡ್ ದಾಳಿ ನಡೆಸಿರುವ ಘಟನೆ ಕಡಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸೋಮವಾರದಂದು ಬೆಳಗ್ಗೆ ನಡೆದಿದೆ. ಪ್ರಕರಣದ ಆರೋಪಿಯನ್ನು ಕೇರಳದ ಮಲಪ್ಪುರಂ ಜಿಲ್ಲೆಯ ನೆಲಂಬೂರು ನಿವಾಸಿ ಎಂಬಿಎ ವಿದ್ಯಾರ್ಥಿ ಇಪ್ಪತ್ತ ಮೂರು ವರ್ಷ ಪ್ರಾಯದ ಅಬೀನ್ ಎಂದು ಗುರುತಿಸಲಾಗಿದೆ. ಆರೋಪಿಯು ಸೋಮವಾರದಂದು ಕಡಬ ಕಾಲೇಜಿನ ಸಮವಸ್ತ್ರವನ್ನು ಹೋಲುವ ಬಿಳಿ ಅಂಗಿ ಮತ್ತು ನೀಲಿ ಪ್ಯಾಂಟ್ ಧರಿಸಿ ಆಗಮಿಸಿದ್ದು, ಪರೀಕ್ಷೆಗೆ ಸಿದ್ಧರಾಗುತ್ತಿದ್ದ ಇತರ ವಿದ್ಯಾರ್ಥಿಗಳೊಂದಿಗೆ ಜಗಲಿಯಲ್ಲಿ ಕುಳಿತಿದ್ದ ಎನ್ನಲಾಗಿದೆ. ಪರಿಸರದ ಇತರ ಕಾಲೇಜಿನಿಂದಲೂ ಈ ಪರೀಕ್ಷಾ ಕೇಂದ್ರಕ್ಕೆ ಪರೀಕ್ಷೆ ಬರೆಯಲು ವಿದ್ಯಾರ್ಥಿಗಳು ಬಂದಿದ್ದರಿಂದ ಈತನ ಬಗ್ಗೆ ಯಾರೂ ಅನುಮಾನಗೊಂಡಿರಲಿಲ್ಲ. ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರು ಪ್ರಶ್ನೆ ಪತ್ರಿಕೆಗಳ ಬಂಡಲನ್ನು ಕಚೇರಿಯಲ್ಲಿ ಬಿಚ್ಚುತ್ತಿದ್ದ ವೇಳೆ ವಿದ್ಯಾರ್ಥಿಗಳ ಚೀರಾಟ ಕೇಳಿ ಹೊರಬಂದಿದ್ದಾರೆ. ಅದಾಗಲೇ ಆರೋಪಿಯು ಆಸಿಡ್ ಎರಚಿ ಪರಾರಿಯಾಗುತ್ತಿದ್ದ ವೇಳೆ ವಿದ್ಯಾರ್ಥಿಗಳು ಆತನನ್ನು ಬೆನ್ನಟ್ಟಿ ಹಿಡಿದು ಕಡಬ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಘಟನೆಯಲ್ಲಿ ಸಂತ್ರಸ್ತ ವಿದ್ಯಾರ್ಥಿನಿಯ ಜೊತೆಗಿದ್ದ ಇತರ ಇಬ್ಬರು ವಿದ್ಯಾರ್ಥಿನಿಯರಿಗೂ ಆಸಿಡ್ ತಗುಲಿ ಸುಟ್ಟ ಗಾಯಗಳಾಗಿದ್ದು, ಕಡಬ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆರೋಪಿಯು ಸಂತ್ರಸ್ತ ವಿದ್ಯಾರ್ಥಿನಿಯ ತಾಯಿಯ ಊರಾದ ಮಲಪ್ಪುರಂ ನಿವಾಸಿಯಾಗಿದ್ದು, ಸಂತ್ರಸ್ತ ಯುವತಿಯನ್ನು ಎರಡು ವರ್ಷದಿಂದ ಪ್ರೀತಿಸುತ್ತಿದ್ದ ಎನ್ನಲಾಗಿದೆ. ಪ್ರೀತಿ ನಿರಾಕರಿಸಿದ್ದ ಹಿನ್ನೆಲೆಯಲ್ಲಿ ಈ ಆಸಿಡ್ ದಾಳಿ ಮಾಡಿದ್ದಾನೆ ಎಂದು ಪ್ರಾಥಮಿಕ ಮಾಹಿತಿ ಲಭ್ಯವಾಗಿದೆ. ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿಬಿ ಋಷ್ಯಂತ್, ಪುತ್ತೂರು ಉಪವಿಭಾಗಾಧಿಕಾರಿ ಜೊಬಿನ್ ಮಹಾಪಾತ್ರ, ಪುತ್ತೂರು ಡಿವೈಎಸ್ಪಿ ಅರುಣ್ ನಾಗೇಗೌಡ, ಕಡಬ ತಹಶೀಲ್ದಾರ್ ಪ್ರಭಾಕರ್ ಖಜೂರೆ, ಉಪ್ಪಿನಂಗಡಿ ವೃತ್ತ ನಿರೀಕ್ಷಕ ರವಿ ಬಿಎಸ್, ಕಡಬ ಎಸ್ಐ ಅಭಿನಂದನ್ ಎಂಎಸ್ ಮೊದಲಾದವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸೊ ಇವತ್ತು ಸುಮಾರು ಒಂಬತ್ತು ಐವತ್ತೈದಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬದಲ್ಲಿ ಆ, ಒಂದು ಹುಡುಗಿಗೆ, ಸೈನ್ಸ್ನಲ್ಲಿ ಓದೋ ಹುಡುಗಿಗೆ, ಆ, ಅಬಿನ್ ಅನ್ನೋನು, ಅವನು ಕೇರಳ, ಮೂಲತಃ ಕೇರಳ ಮಲ್ಲಾಪುರಂ ಡಿಸ್ಟ್ರಿಕ್ಟ್, ಇವನು ಆಸಿಡ್ ಹಾಕಿದ್ದಾನೆ ಅವಳಿಗೆ. ಅದ್ರ ಜೊತೆಗೆ ಅಕ್ಕಪಕ್ಕದಲ್ಲಿದ್ದ ಇನ್ನಿಬ್ಬರು ಹುಡುಗಿಗೂ ಕೂಡ ಆ, ಆ ಇದು ಬಿದ್ದಿದೆ. ಆ ಆ ಅಕ್ಕಪಕ್ಕದ ಇರೋ ಹುಡುಗಿರಿಗೆ ಮೈನರ್ ಇಂಜುರೀಸ್ ಆಗಿದೆ, ಬಟ್ ಇವಳಿಗೆ ಫೇಸ್ ಮೇಲೆ ಎಲ್ಲ ಕೂಡ ಇಂಜುರೀಸ್ ಆಗಿದೆ. Already she has been shifted, she is out of danger. ಇವನು ಆಲ್ರೆಡಿ ಸೆಕ್ಯೂರ್ ಆಗಿದ್ದಾನೆ. ಇವನು ಮೂಲತಃ ಕೇರಳದವನು. ಈಸ್ ಇಬ್ರು ಕೂಡ ಒಂದೇ ಕೋಮಿನವರಾಗಿದ್ದಾರೆ.
ಸರ್, ಏನು ಕಾರಣ ಅಂತ ಏನಾದ್ರು?
As of now it looks like ಈ ಹುಡುಗಿದು ಕೇರಳ, ಅದೇ ಇವನು ಈ ಮಲಪ್ಪುರಂ ಡಿಸ್ಟ್ರಿಕ್ಟ್ನವನು.
ಅದರ ಹತ್ರನೇ, ಇವನ್ ಮನೆ ಹತ್ರನೇ ಈ ಹುಡುಗಿದು ತಾಯಿ ಮನೆ ಇದೆ. ಸೊ ಹಾಗಾಗಿ ಅಲ್ಲಿ ಮ್, ಹೋದಾಗ ಪರಿಚಯ ಆಗಿದೆ ಅನ್ಸುತ್ತೆ. ಸೊ ಇದು ಬೇಸಿಕಲಿ ಲುಕ್ಸ್ ಲೈಕ್ ಮೇಲ್ನೋಟಕ್ಕೆ ಲವ್ ರಿಜೆಕ್ಷನ್ ಕಾರಣಕ್ಕೆ ಮಾಡಿರ್ಬೋದು ಅನ್ನಿಸ್ತಿದೆ, but further enquiry is going on.
ಅಂದ್ರೆ ಶಾಲೆಗೆ ಯೂನಿಫಾರ್ಮ್ ಹಾಕೊಂಡು ಬಂದಿದ್ದಾನೆ.
ಈಗ ಪ್ರಸ್ತುತ ಅವನು ಶಾಲೆಗೆ ಯೂನಿಫಾರ್ಮೇ ಹಾಕೊಂಡು ಬಂದಿದ್ದಾನೆ ಅನ್ನೋದು ನಮ್ಗಿರೋ ಮಾಹಿತಿ. ಆ ಯೂನಿಫಾರ್ಮ್ ಯಾರು ಕೊಟ್ರು ಅದೆಲ್ಲ ಕೂಡ ಇನ್ನು ವಿಚಾರ ಮಾಡ್ತಾ ಇದ್ದಾರೆ.
ಅದು ಯಾರು ಕೈವಾಡ ಇರ್ಬೋದಾ ಈ ಶಾಲಾ ಮಕ್ಕಳು?
ಅದು ವಿಚಾರ ಮಾಡ್ತೀವಿ. Further, I think those details are too early.
She's out of
She's out of danger.